ಭಾರತ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಗೌರವಾನ್ವಿತ ಶಿವರಾಜ್ ಪಾಟೀಲ್ಜಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಸ್ ರುದ್ರೇಗೌಡ್ರೆ, ಮಾಜಿ ಸಭಾಪತಿಗಳಾದಂಥ ಬಿ ಎಲ್ ಶಂಕರ್ ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂಥ ಈಶ್ವರಪ್ಪನವರೇ, ಸಂಸತ್ ಸದಸ್ಯರಾದಂಥ ಬಿ ವೈ ರಾಘವೇಂದ್ರ ಅವರೇ, ಶಾಸಕರಾದಂಥ ಶ್ರೀ ಶಾಂತನಗೌಡ್ರೆ, ದಕ್ಷಿಣ ಪ್ರಾಂತ್ಯ ಸಹ ಕಾರ್ಯವಾಹರಾದಂಥ ಪಟ್ಟಾಭಿರಾಮ್ ಅವರೇ, ಭಾನುಪ್ರಕಾಶ್ ಅವರೇ, ಕೈಗಾರಿಕೋದ್ಯಮಿಗಳಾದಂಥ ನಂಜುಂಡ್ ಶೆಟ್ರೆ, ಡಿ ಎಸ್ ಚಂದ್ರಶೇಖರ್ ಅವರೇ, ಬೆನ್ಕಪ್ನವರೇ, ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಇಷ್ಟು ದಡ ತಡವಾದರೂ ಸೇರಿರುವಂಥ ಎಲ್ಲ ರುದ್ರೇಗೌಡರ ಅಭಿಮಾನಿಗಳೇ, ಈಗಾಗಲೇ ನಮ್ಮ ಬಿ ಎಲ್ ಶಂಕರ್ ಅವರು ಬಹಳ ಸವಿಸ್ತಾರವಾಗಿ ಮಾನ್ಯ ಎಸ್ ರುದ್ರೇಗೌಡರ ಬಗ್ಗೆ ನಮಗೂ ನಿಮಗೂ ಗೊತ್ತಿಲ್ಲದೆ ಇರುವಂಥ ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಸಮಯ ಆಗಿದೆ, ಹೆಚ್ಚು ಸಮಯ ತಗೊಳ್ಳೋಕೆ ಇಷ್ಟಪಡೋಲ್ಲ. ಇದೊಂದು ಐತಿಹಾಸಿಕ ಮತ್ತು ಭಾವನಾತ್ಮಕ ಸಂದರ್ಭ. ಈ ವೇದಿಕೆ ಹಲವು ವಿಸ್ಮಯಗಳಿಗೆ ಸಾಕ್ಷಿಯಾಗಿದೆ. ಅಮೃತಮಯಿ ಹೆಸರೇ ಒಂದು ರೋಮಾಂಚನ ಅನುಭವ. ಪರಿಶುದ್ಧ ರಾಜಕಾರಣಿ, ನಿಷ್ಕಳಂಕ ವ್ಯಕ್ತಿತ್ವ, ವಿವಾದಾತೀತ ನಿಜಶುದ್ಧ ಕಾಯಕ ಯೋಗಿಗೆ ಸಂದ ಗೌರವ, ಗೌರವಕ್ಕೆ ಗೌರವ ಬೆರೆತಂತೆ ಇಂದು ಅಭಿನಂದನಾ ರುದ್ರೇಗೌಡರ ಮೂಲಕ ಈ ನಾಡಿನ ಅವರ ಅಭಿಮಾನಿಗಳಿಗೆ ಸಂದ ಗೌರವ ಅಂತ ನಾನು ಭಾವಿಸುತ್ತೇನೆ. ಮಾನ್ಯ ಶ್ರೀ ರುದ್ರೇಗೌಡರ ಜೀವನವೇ ಒಂದು ತೆರೆದ ಪುಸ್ತಕ. ಸಾಧನೆಯ ಹಿಮಾಲಯ ಅಧಿಕಾರ ಅಂತಸ್ತಿನ ಹಿಂದೆ ಹೋದವರಲ್ಲ. ಕಾಯಕ, ಸಾಹಿತ್ಯ, ಸಂಸ್ಕೃತಿಗಳ ಸಂಘದಿಂದ ಸಾರ್ಥಕ ಬದುಕನ್ನು ರೂಪಿಸಿಕೊಂಡಿರುವ ಅಪರೂಪದ ವ್ಯಕ್ತಿತ್ವ ಅವರದು. ಸರಳತೆ, ಸಜ್ಜನಿಕೆ, ಗುರುಭಕ್ತಿ, ಸಾತ್ವಿಕತೆಗೆ ಅವರೊಂದು ಜೀವಂತ ಮಾದರಿ. ಎಪ್ಪತ್ತೈದು ವಸಂತಗಳನ್ನು ಪೂರೈಸಿರುವ ಈ ಕ್ಷಣ ಎಲ್ಲ ಕೆಲಸಗಳಿಗೂ ಅವರ ಗುರುಕೃಪೆಗೆ ಕಾರಣ ಎನ್ನುವ ಈ ವಿನೀತ ಸಾಧಕರ ಜೀವನ ಚರಿತ್ರೆ ಯುವಜನರಿಗೆ ಒಂದು ಸ್ಫೂರ್ತಿದಾಯಕ.
ಸದುವಿನಯವೇ ಸದಾಶಿವನ ಒಲುಮೆ ಎನ್ನುವಂತೆ ಈ ಕ್ಷಣದಲ್ಲೂ ಬಾಳುತ್ತಿರುವ ವಿರಳ ವ್ಯಕ್ತಿಗಳಲ್ಲಿ ರುದ್ರೇಗೌಡರು ಒಬ್ಬರು. ಮನುಷ್ಯನಿಗೆ ವಯಸ್ಸು ದೇಹಕ್ಕಾಗುತ್ತೆ, ಮನಸ್ಸಿಗಲ್ಲ. ಮನಸ್ಸನ್ನು ಸದಾ ಉತ್ಸಾಹಭರಿತವಾಗಿರಿಸಿಕೊಂಡು ಕ್ರಿಯಾಶೀಲರಾಗಿರುವ ಇವರು ಅಂತರಂಗ ಮತ್ತು ಬಹಿರಂಗ ಶುದ್ಧಿಗಳು ಇವರಿಗೆ ಇನ್ನೂ ಸಾಧಿಸುವ ಛಲ, ಹಂಬಲ, ಪರರಿಗೆ ಉಪಕಾರಿಯಾದವರ ಜೀವನ ಯಾವಾಗಲೂ ಹೆಚ್ಚು ಹೆಚ್ಚು ಹೆಸರಾಗಿರುತ್ತೆ ಎಂಬುದಕ್ಕೆ ಇವರೇ ಸಾಕ್ಷಿ. ಬಂಧುಗಳೇ, ಶ್ರೀ ರುದ್ರೇಗೌಡರು ನಾನು ಉದ್ಯಮಿ ಎಂದು ಅಹಂಭಾವವಿಲ್ಲ, ಸೇವೆ ಸಲ್ಲಿಸಲು ದೊರಕಿಸಿರುವ ಸದಾವಕಾಶ ಎನ್ನುವ ಸದ್ಭಾವನೆ ಇದೆ. ಮಾಡಿದನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಎನ್ನುವ ಎಚ್ಚರ ಅವರಿಗಿದೆ. ಹಿರಿಯ ಮುತ್ಸದ್ದಿ ರುದ್ರೇಗೌಡರ ಜೀವನದ ಆದರ್ಶ ನಮ್ಮ ಯುವ ಜನಾಂಗಕ್ಕೆ ದಿಕ್ಸೂಚಿಯಾಗಬೇಕಾಗಿದೆ. ವ್ಯಕ್ತಿ ಶ್ರೀಮಂತನಾಗಿ, ವಿದ್ಯಾವಂತನಾಗಿ, ಪ್ರತಿಭಾವಂತನಾಗಿದ್ದರೆ ಅಂಥವರನ್ನು ಯಾರೂ ಪರಿಗಣಿಸೋದಿಲ್ಲ. ಸಾರ್ವಜನಿಕ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರನ್ನು ಮಾತ್ರ ಸಮಾಜ ಪರಿಗಣಿಸ್ತದೆ. ಅಷ್ಟೇ ಅಲ್ಲ, ಅಂಥ ಸಾರ್ವಜನಿಕ ಸೇವೆಯಿಂದ ಆ ವ್ಯಕ್ತಿಗೂ ಗೌರವ ಮಾತ್ರವಲ್ಲದೆ ಜೀವನೋತ್ಸಾಹ ಹೆಚ್ಚುವುದು ಮತ್ತು ಆರೋಗ್ಯ ಸುಧಾರಿಸುವುದು. ಮನುಷ್ಯ ಸ್ಥಾವರವಾಗಿದ್ದರೆ ಅವನ ಬದುಕೇ ಸತ್ತಂತೆ. ಅದೇ ಜಂಗಮ ತತ್ವ ಮೈಗೂಡಿಸಿಕೊಂಡಿದ್ದರೆ ಸತ್ತವರು ಬದುಕಿದಂತೆ. ರುದ್ರೇಗೌಡರು ಎಂದು ಸ್ಥಾವರವಾದವಾದವರಲ್ಲ, ಅವರ ಜಂಗಮತ್ವವೇ ಏನೆಲ್ಲ ಕೆಲಸ ಕಾರ್ಯಗಳಿಗೆ ಪ್ರೇರಣೆ ಮತ್ತು ಸ್ಫೂರ್ತಿಯಾಗಿದೆ. ಶ್ರೀ ರುದ್ರೇಗೌಡರ ನಿವೃತ್ತಿ ನಂತರದ ಜೀವನ ಇಂದಿನ ದಿನಮಾನಗಳಲ್ಲಿ ಅತ್ಯಂತ ಅಪರೂಪ, ಆದರ್ಶ ಮತ್ತು ಅನುಕರಣೀಯವಾಗಿದೆ. ಅಮೃತಮಯಿ ಅಭಿನಂದನಾ ಸಮಾರಂಭದ ಮತ್ತು ಕೃತಿ ರುದ್ರೇಗೌಡರಿಗೆ ಸಂದ ಅಪರೂಪದ ಗೌರವ. ಅವರ ಜೀವನ, ಬದುಕು, ಬರಹ ಮತ್ತು ಸಾಧನೆ ಕುರಿತು ಮುಂದಿನ ತಲೆಮಾರಿಗೆ ಪರಿಚಯಿಸುವ ಈ ಕಾರ್ಯಕ್ರಮ ಒಂದು ಸಾಮಾಜಿಕ ದಾಖಲೆಯಾಗಿ ಶಾಶ್ವತವಾಗಿ ಉಳಿಯಲಿ ಹಾಗೂ ಅವರ ಆಸಕ್ತಿದಾಯಕ ಆಸಕ್ತಿದಾಯಕ ಕ್ಷೇತ್ರಗಳ ಕುರಿತು ಚರ್ಚೆ, ಸಂವಾದ, ವಿಚಾರಗೋಷ್ಠಿ ಒಂದು ಹೊಸತನ ತಂದಿದೆ ಎಂದು ಭಾವಿಸಿ ರುದ್ರೇಗೌಡರಿಗೆ ಮತ್ತೊಮ್ಮೆ ಮನಸಾರೆ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ನಮಸ್ಕಾರ.